Hello my lovely lady, how are you, how are you? ನಾನು ಬರುತ್ತೆ ಬರುತ್ತೆ, ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ.
Kannada ಬರೋದಿಲ್ವಾ? ಕಣ್ಣೆರಡು ಕಾಣಿಸಲ್ವಾ?
ಅದಕ್ಕೆ I just sang that song.
so ಇವತ್ತು ನಾನು ವೇರ್ ಮಾಡಿರೋ ಅಂಥದ್ದು ಬಂದು ಒಂದು Simple ಆಗಿ ನೆಲ್ಲಿಕಾಯಿ ಗುಂಡು ಅಂತ ಹೇಳ್ತಾರೆ.
Beautiful. ಹ್ಞೂ okay,
ಅದ್ರ ಜೊತೆಗೆ ಕಾಸನ್ ಅಂತ ಇರುವಂತಹ ಒಂದು ಚಿಕ್ಕ ನೆಕ್ Piece ಆಯ್ತಾ.
neck piece. Okay,
so ತುಂಬ ಚೆನ್ನಾಗಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು.
absolutely,
ಸೊ ತುಂಬ ಚೆನ್ನಾಗಿದೆ. ಇದೆಲ್ಲ ಒನ್ ಇಯರ್ ವಾರಂಟಿ ಇರುತ್ತೆ. ಬಿಸಿನೀರು, Perfume, deodorant ಹಾಕ್ಬಾರ್ದು.
exactly. ಅದನ್ನು ಅಬ್ಸರ್ವ್ ಮಾಡಿದ್ರೆ ಅನು, this neck piece is paired up with beautiful ಒಂದು ರೂಬಿ ಮತ್ತು ರಿಯಲ್ ಎಮ್ರಲ್ಡ್ ಸ್ಟೋನ್ಸ್ ಇದ್ದರೆ ಹೇಗೆ ಆಗಿರುತ್ತೋ ಆ ಥರ ಕಾಣಿಸ್ತಾ ಇದೆ.
hmm ಹೌದು,
ಸೊ
ತುಂಬ ಅಂದರೆ ತುಂಬಾನೇ ಚೆನ್ನಾಗಿರುತ್ತೆ.
ಎಲಿಗೆಂಟ್ ಆಗಿದೆ.
ಕಲೆಕ್ಷನ್ಸ್ ಅಷ್ಟೇ ಎಲಿಗೆಂಟ್ ಆಗಿರುತ್ತೆ.
ಯಾ, ಕರೆಕ್ಟ್.
ವೇರ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ರೀಸನಬಲ್ ಪ್ರೈಸಲ್ಲಿ ಹಾಕಿದ್ದೀವಿ.
ಹ್ಞೂ
ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಲ್ಲ, ಈ ನಂಬರ್ಗೆ ವಾಟ್ಸಪ್ ಮಾಡಿ.
ಏಕೆ ಅನು, ಇದೆಷ್ಟನು price?
Just at eight hundred rupees free shipping. ಇದೆಲ್ಲ ಬಂದು ಒಂದು ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿ ಆಗಿರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಕಂದ್ರೆ ಬಂದು ನೀವು ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು.
Yeah,
But must and should opening to ending video ಆಯಿತಾ.
ಹ್ಞೂ yes,
opening to ending video ಇಲ್ಲ ಅಂದರೆ ಎಕ್ಸ್ಚೇಂಜ್ ಇರೋದಿಲ್ಲ. ಇನ್ ಕೇಸ್ damage ಇತ್ತು ಅಂತ ಅಂದರೆ ನೀವು ಐಟಮ್ ತಂದ ತಕ್ಷಣವೇ ಏನು ಬರುತ್ತೆ ಐಟಮು, ಅವಾಗ ಏನು ಕವರ್ ಓಪನ್ ಮಾಡೋ ಮೊದಲು ವಿಡಿಯೋ ಮಾಡಿಕೊಂಡೇ ಓಪನ್ ಮಾಡಿ.
okay okay.
In case ನಾವು ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಟೈಮಲ್ಲಿ ಏನಾದರೂ ಡ್ಯಾಮೇಜ್ ಆಗಿತ್ತು ಅಂದರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಅಪಾರ್ಟ್ ಫ್ರಮ್ that ಇರೋದಿಲ್ಲ Exchange.
There is no exchange.
ಹೌದು.
All right, but it's a beautiful piece though.
so ಹೌದು,
ಹ್ಞೂ ಹೇಳಿ ಹಂಗೆ ಮಾತಾಡಿ.
ಎಸ್, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿ.
Okay, thank you.
So thank you.